ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ದಸರಾ ಹಬ್ಬದಲ್ಲಿ ನವರಾತ್ರಿಯಲ್ಲಿ ನಾವು ದೀಪಗಳನ್ನು ಹಾಕ್ತೀವಲ್ವ, ಅಖಂಡ ದೀಪ, ಒಂದು ತುಪ್ಪದ್ದು ಒಂದು ಎಣ್ಣೆಯದ್ದು. ಯಾವ ರೀತಿಯಲ್ಲಿ ನಾವು ದೀಪಗಳ ತಯಾರಿಯನ್ನು ಮಾಡ್ಕೋಬೇಕು, ಎಂತಹ ದೀಪಗಳನ್ನು ತಗೋಬೇಕು ಮತ್ತು ಹೇಗೆ ದೀಪವನ್ನು ಶಾಂತಿಯಾಗದ ರೀತಿ ಕಾಪಾಡಬೇಕು, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನೋಡೋಣ ಬನ್ನಿ ಸ್ನೇಹಿತರೆ.
ಮೊದಲನೇದಾಗಿ ದೀಪಗಳು ಈ ಥರ ಇರಬೇಕು, ಈ ಥರ ದೊಡ್ಡದಾಗಿ ತಗೋಬೇಕು. ಯಾಕಂದರೆ ನೀವು ಒಂಬತ್ತು ದಿವಸ ಇಲ್ಲ ಏಳು ದಿವಸ, ಐದು ದಿವಸ ಇಲ್ಲ ಮೂರು ದಿವಸ ನಿಮ್ಮ ಮನೆಯಲ್ಲಿ ಯಾವ ಥರ ಪದ್ಧತಿ ಇದೆಯೋ ಆ ಥರ ದೀಪವನ್ನು ಹಾಕಬೇಕು. ಕೆಲವ್ರ ಮನೇಲಿ ಒಂಬತ್ತು ದಿನವೂ ದೀಪವನ್ನು ಹಾಕ್ತಾರೆ, ಕೆಲವ್ರ ಮನೇಲಿ ಏಳು ದಿನ ಹಾಕ್ತಾರೆ, ಆಮೇಲೆ ಕೆಲವ್ರ ಮನೇಲಿ ಐದು ದಿನ, ಮೂರು ದಿನ, ಈ ಥರ ಪದ್ಧತಿ ಇರುತ್ತೆ. ಹಾಗಾಗಿ ದೀಪವನ್ನು ನೀವು ಎಷ್ಟು ದಿನ ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚಿಕ್ಕದಾಗಿ ಈ ಥರ ತೊಗೊಂಡ್ಬಿಟ್ರೆ ನೀವು ಇದರಲ್ಲಿ ಬತ್ತಿನೂ ಹಾಕೋಕ್ಕಾಗಲ್ಲ, ಆಮೇಲೆ ತುಪ್ಪ ಎಣ್ಣೆನೂ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ದೊಡ್ಡದಾಗೆ ತೊಗೊಂಡ್ಬಿಡ್ಬೇಕು. ಒಂದು ಸಲ ತೊಗೊಂಡ್ಬಿಟ್ರೆ ನಿಮಗೆ ಲೈಫ್ ಲಾಂಗ್ ಇರುತ್ತೆ, ಇದೇನೂ ಆಗಲ್ಲ ಅಲ್ವಾ. ನಾನು ಅದಕ್ಕೆ ಈ ಥರ ತೊಗೊಂಡ್ಬಿಟ್ಟಿದ್ದೀನಿ. ನಾವು ಪ್ರತಿ ವರ್ಷವೂ ಇದರಲ್ಲೇ ದೀಪ ಹಾಕೋದು, ವರ್ಷಕ್ಕೊಂದು ಸಲ ಬಳಸೋದು ಅಷ್ಟೇ ಇದನ್ನು. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ದೊಡ್ಡದಾಗಿ ತೊಗೋಬೇಕು. ಮಣ್ಣಿನ ದೀಪಗಳನ್ನು ಕಾಪಾಡ್ಕೊಳ್ಳೋದು ತುಂಬ ಕಷ್ಟ, ಅದು ಒಡೆದೋಗುತ್ತೆ, ಇದಾಗುತ್ತೆ. ಪ್ರತಿ ವರ್ಷ ಬೇರೆ ಬೇರೆ ತಂದು ಹಚ್ಚಿಡೋದ್ರಕ್ಕಿಂತನೂ ಒಂದು ಸಲ ನೀವು ಇದಕ್ಕೆ ಇನ್ವೆಸ್ಟ್ ಮಾಡಿದ್ರೆ, ಇದು ಹೋಲ್ಸೇಲ್ ಅಂಗಡೀಲಿ ಕೇಳಿ ತೊಗೊಂಡ್ರೆ ದೊಡ್ಡದಾಗಿ ತುಂಬ ಚೆನ್ನಾಗಿ ಸಿಗುತ್ತೆ. ಈ ಥರ ಹಿತ್ತಾಳೆ ದೀಪದಲ್ಲಿ ಹಾಕೋದೇನೆ ಶ್ರೇಷ್ಠ ಅಂತ ಹೇಳ್ತೀನಿ. ಮಾ ಇನ್ನು ತೀರಾ ಕಷ್ಟ ಇದೆ, ನಮಗೆ ಆಗೋದೇ ಇಲ್ಲ ಅನ್ನೋರು ಮಣ್ಣಿನ ಹಣತೆಯಲ್ಲಿ ಹಚ್ಬೋದು. ಆಮೇಲೆ ಇನ್ನೊಂದು ವಿಷಯ, ದೀಪ ತೊಗೊಳ್ಳುವಾಗ ನೀವು ಈ ಥರ ಇದನ್ನೇನಂತೀವಿ, ಲವಂಗ ಅಂತೀವಿ ನಾವು, ಬತ್ತಿ ಏರಿಸ್ತೀವಲ್ವ, ಅದು ಈ ಥರ ಇರೋದು ತೊಗೊಂಡ್ರೇ ನಿಮ್ಗೆ ಅನುಕೂಲ ಆಗುತ್ತೆ. ಸುಮ್ಮನೆ ಈ ಥರ ಕುಡಿ ಮುಂದೆ ಇರುತ್ತೆ, ತೋರಿಸ್ತೀನಿ ನಿಮಗೆ ನಾನು. ನೀವು ಈ ಥರ ದೀಪ ಏನಾದರೂ ತೊಗೊಂಡ್ರೆ ನೀವು ಬತ್ತಿ ಇಲ್ಲಿ ಹಿಂಗೆ ಹಾಕ್ತೀರಾ ಅಂದ್ಕೊಳ್ರಿ, ಎಷ್ಟು ದೊಡ್ಡ ಬತ್ತಿ ಆದರೂ ಹಾಕೋಬೋದು, ಅದಕ್ಕೇನು ದೊಡ್ಡ ದೀಪ ಆದರೆ ಹಿಂಗೆ ಹಾಕ್ತೀರಲ್ವ, ಇದು ಜಾರ್ ಬಿಡುತ್ತೆ ಹಿಂಗೆ ಎಣ್ಣೆ ಒಳಗಡೆ ಜಾರ್ ಜಾರಿ ಹೋಗಿ ದೀಪ ಶಾಂತ ಆಗೋ ಪರಿಸ್ಥಿತಿ ಬರ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರದ್ದು ತೊಗೋಬೇಡ್ರಿ, ಲವಂಗ ಇರೋದು ಈ ಥರ ಇರೋದನ್ನೇ ತೊಗೋಬೇಕು. ಈ ಥರ ಇದ್ದರೆ ನಿಮಗೆ ದೀಪ ಬತ್ತಿ ಜಾರ್ಬಿಟ್ಟು ಒಳಗಡೆ ಬೀಳಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಥರ ದೀಪಗಳನ್ನು ತಗೋಬೇಕು. ಆಮೇಲೆ ಎಷ್ಟು ಬತ್ತಿಯನ್ನು ಹಾಕಬೇಕು ಅಂತಂದರೆ, ಕೆಲವರೆಲ್ಲ ಎರಡು ಬತ್ತಿಯನ್ನು ಹಾಕ್ತಾರೆ, ನಾವು ಹಾಕೋದು ಐದು ಬತ್ತಿ. ಈ ಥರ ಇದು ಎಳೆ ಬತ್ತಿ ಎಲ್ಲ ಸಿಗುತ್ತಲ್ವ, ಈ ಥರ ಈ ಥರ ತಂದಿಟ್ಕೊಂಡು ನಾವು ಐದು ಐದು ಎಳೆಯನ್ನು ತೆಗೆದಿಟ್ಕೋಬೇಕು. ಅಂದರೆ ಈ ಥರ ಒಂದೇ ಎಳೆಯಲ್ಲಿ ಮಾಡಲಿಕ್ಕೆ ಹೋಗಬಾರ್ದು, ಈ ಥರ ಬೇರೆ ಬೇರೆ ಈ ಥರ ಐದು ಮಾಡ್ಕೋಬೇಕು. ಐದು ಎಳೆ ಮಾಡಿಕೊಂಡು ಇದನ್ನು ಚೆನ್ನಾಗಿ ಸಣ್ಣ ಈ ಥರ ಸಣ್ಣ ಮಾಡಿ ಇದರೊಳಗೆ ಏರಿಸ್ಕೋಬೇಕು.
ಈ ಥರ ಮಾಡಬೇಕು. ಈ ಥರ ಮಾಡಿ ಇದರಲ್ಲಿ ಏರಿಸ್ಕೊಂಡ್ರೆ ಬರುತ್ತೆ. ಹೆಂಗೂ ದೊಡ್ಡದಾಗಿರುತ್ತಲ್ವ, ನೀಟಾಗಿ ಏರುತ್ತೆ ಈ ಥರ ಏರಿಸ್ಕೊಂಡ್ರೆ. ನಾನು ಸುಮ್ಮನೆ ನಿಮಗೀಗ ಡೆಮೋ ತೋರಿಸ್ತಾ ಇದ್ದೀನಿ. ಈ ಥರ ಏರಿಸ್ಕೋಬೇಕು ಐದೆಳೆ. ಇನ್ನೂ ಸ್ವಲ್ಪ ದೊಡ್ಡದಾಗಿ ತೊಗೊಂಡ್ರೂ ಪರವಾಗಿಲ್ಲ ನೀವು ಬತ್ತಿನ. ನಾನು ಸುಮ್ಮನೆ ನಿಮಗೆ ತೋರಿಸೋದಕ್ಕೆ ಅಂತ ಇಷ್ಟೆಳೆ ಮಾಡ್ಕೊಂಡಿದ್ದೀನಿ. ಈ ಥರ ಹಾಕಿ ಇಟ್ಕೊಂಡು ನೀವು ಇದೇ ಥರನೇ ಇದಕ್ಕೂ ಹಾಕಬೇಕು. ಒಂದು ಎಣ್ಣೆದು, ಒಂದು ತುಪ್ಪದ್ದು.
ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ದೀಪಗಳನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ಕೆಮ್ಮಣ್ಣು ಸುಣ್ಣವನ್ನು ಹಚ್ಚಬೇಕು, ಮತ್ತು ಕಂಕಣವನ್ನು ಕಟ್ಟಬೇಕು, ಅರಶಿನ ಬೇರನ್ನ ಕಂಕಣ ಕಟ್ಟಬೇಕು, ಮತ್ತು ಮಾವಿನ ಸೊಪ್ಪನ್ನು ಸಹ ಇದಕ್ಕೆ ಕಟ್ಟಬೇಕು. ಹೀಗೆ ನಾವು ದೀಪಕ್ಕೆ ಅಲಂಕಾರವನ್ನು ಮಾಡಿ ದೀಪವನ್ನು ಹಚ್ಚಬೇಕಾಗುತ್ತೆ. ದೇವರ ಬಲಗಡೆ ತುಪ್ಪದ್ದು, ದೇವರ ಎಡಗಡೆ ಎಣ್ಣೆಯ ದೀಪ.
ಈ ಥರ ಹಚ್ಚಿರ್ತೀವಿ ನಾವು ದೀಪ. ಸಂಜೆ ಆದ ತಕ್ಷಣ ಅದೊಂದು ಸ್ವಲ್ಪ ಕುಡಿ ಕಟ್ಕೊಂಡಂಗೆ ಆಗುತ್ತೆ. ಒಂದೊಂದು ಸಲ ಬೇಗನೆ ಕುಡಿ ಕಟ್ಕೊಂಡಂಗೆ ಆಗ್ಬಿಡುತ್ತೆ ಇದು. ಆವಾಗ ಏನು ಮಾಡಬೇಕು ಅಂತಂದರೆ, ದೀಪಕ್ಕೆ ಈ ಥರ ಒಂದು ಎರಡೆಳೆ ಎರಡೆಳೆ ಬತ್ತಿ ಬೇರೆ ಬೇರೆ ತೊಗೋಬೇಕು. ಒಂಟಿ ಎಳೆಯಲ್ಲಿ ಎರಡು ಮಾಡಬಾರ್ದು ಯಾವತ್ತು. ಈ ಥರ ಎರಡೆಳೆ ಬತ್ತಿ ತೊಗೊಂಡು ಇದರೊಳಗೆ ಹಾಕಿ ಹೀಗೆ ಸೈಡಲ್ಲಿ ಇಟ್ಟಿರಬೇಕು, ಎಣ್ಣೆಯಲ್ಲಿ ತುಪ್ಪದಲ್ಲಿ. ಇದರಲ್ಲಿ ಎರಡು, ಇದರಲ್ಲಿ ಎರಡು ಬೇರೆ ಬೇರೆ ಇಟ್ಕೋಬೇಕು. ಈಗ ನಿಮಗೆ ಇದು ಕುಡಿ ಕಟ್ಕೊಂತು ಅಂತ ತಿಳ್ಕೊಳ್ರಿ. ಆವಾಗ ನೀವೇನು ಮಾಡಬೇಕು ಅಂತಂದರೆ, ಈ ಬತ್ತಿ ಇದರೊಳಗಿರುತ್ತಲ್ವ, ಅದಕ್ಕೇ ಈ ದೀಪವನ್ನು ಹಚ್ಕೊಂಬಿಡ್ಬೇಕು. ಈ ಥರ ಹಚ್ಕೊಂಡು ಅದನ್ನಿಲ್ಲಿ ಇಟ್ಬಿಟ್ಟು ಈ ಥರ ಇದು ಒಳಗಡೆನೇ ಇರಬೇಕು, ಬತ್ತಿ ತೆಗಿಬಾರ್ದು. ಇದಕ್ಕೆ ಇದನ್ನು ದೀಪವನ್ನು ಹಚ್ಕೊಂಡು ಇಲ್ಲಿ ಇಟ್ಬಿಡಿ. ಇದಕ್ಕೆ ಹೀಗಿಟ್ಬಿಟ್ಟು ಈ ಇದೇನು ಕುಡಿ ಕಟ್ಟಿರುತ್ತಲ್ಲ ಅದನ್ನು ಕೈಯಿಂದ ಸರಿ ಮಾಡಬಾರ್ದು. ಈ ಥರ ಕಾಷ್ಟವನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಪ್ರತಿ ಸಲ ತೋರಿಸ್ತೀನಿ ನಿಮಗೆ. ಇದು ತುಳಸಿ ಒಣಗೋಗಿರುತ್ತಲ್ವ, ಅದ್ರ ಕಡ್ಡಿ ಇದು. ಮಧ್ಯದಲ್ಲಿ ತುಂಬ ದಪ್ಪ ಇರುತ್ತೆ ತುಳಸಿ ಗಿಡದ್ದು. ಆ ಕಡ್ಡಿಗಳನ್ನು ಮುರಿದ್ಬಿಟ್ಟು ನೀವು ಎಷ್ಟೆಷ್ಟು ಉದ್ದ ಬೇಕೋ ಅಷ್ಟಷ್ಟು ಉದ್ದ ಒಣಗಿಸಿ ಎತ್ತಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ ತುಳಸಿ ಕಾಷ್ಟ. ಇದರಿಂದನೇ ನಾವು ದೀಪವನ್ನು ಹಚ್ಚೋದು. ಬೆಂಕಿ ಪಟ್ಟಣದಿಂದ ಇದಕ್ಕೆ ಹಚ್ಕೊಂಡು ಇದರಿಂದ ದೀಪಕ್ಕೆ ಹಚ್ತೀವಿ. ಹಾಗಾಗಿ ನೀವು ಈ ದೀಪ ಹಚ್ಚಿರ್ತೀರಲ್ವ, ನೀವು ಈ ಥರದ್ದೊಂದು ತುಳಸಿ ಕಾಷ್ಟ ತೊಗೊಂಡ್ಬಿಟ್ಟು ಇದನ್ನೇ ಹೀಗೆ ಸರಿ ಮಾಡಬೇಕು. ಇದು ದೀಪ ಎತ್ತಕ್ಕೆ ಹೋಗಬಾರ್ದು. ಈ ದೀಪದ ಸಮಯನ ಸ್ತಂಭವನ್ನು ಎತ್ತಬಾರ್ದು, ಕದಲಿಸ್ಬಾರ್ದು. ಕದಲಿಸ್ದೇನೆ ನೀವು ಈ ಒಂದು ಕುಡಿಯನ್ನು ಈ ಥರ ಮಾಡಿ ಸರಿ ಮಾಡ್ಕೊಂಬಿಡ್ಬೇಕು. ಈ ಥರ ಅಂದರೆ ಅದು ಉದುರೋಗ್ಬಿಡುತ್ತೆ ಕುಡಿ. ಆವಾಗ ಏನು ಮಾಡಬೇಕು ನೀವು, ಮತ್ತೆ ಈ ದೀಪವನ್ನು ಹೀಗೆ ತಗೊಂಡು ಇದಕ್ಕೆ ಹಚ್ಚಬೇಕು. ಹಚ್ಬಿಟ್ಟು ಇದನ್ನು ಶಾಂತ ಮಾಡಿಬಿಡ್ರಿ. ಇದರೊಳಗೆ ಎಣ್ಣೆಯಲ್ಲಿ ಅದ್ಬಿಟ್ಟು ಹೀಗೆ ಇದರಲ್ಲೇ ಇಟ್ಟಿರಿ, ಆಯಿತಾ. ಇದೇ ಥರನೇ ಇದಕ್ಕೂ ಮಾಡ್ಕೋಬೇಕು. ಇದೇ ಒಂದು ದೀಪ ಹಚ್ಚುವ ಪದ್ಧತಿ. ಇದು ಇದರೊಳಗಿರುತ್ತೆ ಆದ ಕಾರಣ ದೀಪದ ಬತ್ತಿ ಏನು ದೋಷ ಇಲ್ಲ. ಹಾಗಾಗಿ ಇದಕ್ಕೆ ಇದರಿಂದ ಹಚ್ಕೊಂಡ್ಬಿಟ್ಟು ಇದು ಶಾಂತಿ ಆದಂಗೆ ಅನಿಸೋದಿಲ್ಲ, ಯಾಕಂದರೆ ಇದ್ರ ಇದರೊಳಗೆ ಇರೋ ಕಾರಣ ಇದಕ್ಕೆ ನೀವು ದೀಪ ಹಚ್ಚಿರ್ತೀರ, ಹಾಗಾಗಿ ಏನೂ ತೊಂದರೆ ಆಗಲ್ಲ. ಇದು ಶಾಂತ ಆದ್ರೂ ಏನೂ ತೊಂದರೆ ಆಗಲ್ಲ. ಇದನ್ನು ಕುಡಿ ಸರಿ ಮಾಡಿಬಿಟ್ಟು ಈ ಬತ್ತಿಯಿಂದನೇ ನೀವು ಹೀಗೆ ದೀಪವನ್ನು ಹಚ್ಚಿ ಇದನ್ನು ಶಾಂತಿ ಮಾಡಿ ಇದರೊಳಗೆ ಇಟ್ಕೊಳ್ಳಿ. ಇದೇ ಥರ ನೀವು ಒಂಬತ್ತು ದಿನ ಕಾಪಾಡ್ಕೋಬೇಕು. ಅದಕ್ಕೋಸ್ಕರ ಈ ಬತ್ತಿಯನ್ನು ಉದ್ದವಾಗಿ ಹಾಕ್ಕೊಳ್ರಿ. ನಾನು ಸುಮ್ಮನೆ ನಿಮಗೆ ತೋರಿಸೋಣ ಅಂತ ಚಿಕ್ಕದಾಗಿ ಹಾಕಿದ್ದೀನಿ ಅಷ್ಟೇ, ಇನ್ನೊಂದು ಸ್ವಲ್ಪ ಉದ್ದವಾಗಿ ಹಾಕೋಬೋದು. ನೀವು ಮೂರು ದಿನ ಹಾಕ್ತೀನಿ ದೀಪ, ಐದು ದಿನ ಹಾಕ್ತೀನಿ ಅನ್ನೋರಿಗೇನು ತೊಂದರೆ ಅನಿಸಲ್ಲ. ಒಂಬತ್ತು ದಿನ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಪ್ಪ ಆದಷ್ಟು ಕರಗಿರೋ ತುಪ್ಪ ಆದರೆ ಒಳ್ಳೆಯದು. ಗಟ್ಟಿ ತುಪ್ಪ ಆಗಿಬಿಟ್ರೆ ಇದರೊಳಗೆ ಕರಗೋದು ತುಂಬ ಕಷ್ಟ ಆಗುತ್ತೆ. ದೀಪಕ್ಕೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಸಪ್ಲೈ ಆಗ್ತಿರಬೇಕು. ಇದು ಬತ್ತಿ ಏನಾದರೂ ಒಣಗೋಯ್ತು ಅಂದರೆ ದೀಪ ಶಾಂತ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಹುಷಾರಾಗಿ ನೋಡ್ಕೊಳ್ರಿ. ಆಮೇಲೆ ಹೇಳಿದ್ನಲ್ಲ, ಇದಕ್ಕೆ ಇದು ತುಪ್ಪ ಆಯಿತು. ಶುದ್ಧವಾದ ತುಪ್ಪವನ್ನು ತೊಗೊಂಡು ಬಂದುಬಿಟ್ಟು ಹಾಕ್ರಿ. ಯಾವುದ್ಯಾವುದೋ ಕಡಿಮೆ ಬೆಲೆದು ಎಲ್ಲೋ ಸಿಗುತ್ತೆ ಅಂತ ತಂದು ಹಾಕಬೇಡ್ರಿ. ನೀವು ತಿನ್ನೋದಕ್ಕೆ ಒಂದು ಪಕ್ಷ ಕಡಿಮೆ ಮಾಡಿಕೊಂಡ್ರೂ ಚಿಂತೆ ಇಲ್ಲ, ದೇವರಿಗೆ ನಾವು ಯಾವತ್ತೂ ಕಡಿಮೆಯನ್ನು ಮಾಡಬಾರ್ದು, ಆಯಿತಾ? ಅದೇ ನಮಗೆ ಶ್ರೇಯಸ್ಸು ಅಂತ ಹೇಳ್ತೀನಿ. ನೀವು ತಿನ್ನೋದಕ್ಕೆ ಎಷ್ಟು ಶುದ್ಧವಾದ ತುಪ್ಪವನ್ನು ಬಳಸ್ತೀರೋ ಅದೇ ಥರ ದೇವ್ರ ದೀಪಕ್ಕೆ ಎಣ್ಣೆ ಆಗಲಿ ಅಥವಾ ತುಪ್ಪ ಆಗಲಿ ಶುದ್ಧವಾಗಿರೋದು, ಕಾಸ್ಟ್ಲಿ ಆದರೂ ಚಿಂತೆ ಇಲ್ಲ, ತಂದುಬಿಟ್ಟು ದೇವರಿಗೆ ಹಾಕಬೇಕು ಯಾವತ್ತೂ. ಹಾಗಾಗಿ ಒಳ್ಳೆಯ ನಂದಿನಿ ತುಪ್ಪನೋ ಯಾವುದಾದ್ರೂ ಒಳ್ಳೆ ತುಪ್ಪವನ್ನು ನೀವು ತಂದು ಇದಕ್ಕೆ ಹಾಕಬೇಕು. ಎಣ್ಣೆಯನ್ನು ನಾವು ಯಾವ್ದು ಹಾಕಬೇಕು ಅಂತ ಕೇಳಿದ್ರೆ, ಕಡಲೆಕಾಯಿ ಎಣ್ಣೆ ಆದರೆ ಒಳ್ಳೆಯದು, ಇಲ್ಲ ತೆಂಗಿನ ಎಣ್ಣೆ ತುಂಬ ಅಂದರೆ ತುಂಬ ಶ್ರೇಷ್ಠ, ಅದು ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಅನ್ನೋರು. ಮತ್ತು ನಾನು ಹಾಕೋದು ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ, ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಬೋದು. ಈ ಎಣ್ಣೆ ತುಪ್ಪ ಇವೆರಡಕ್ಕೆ ಏನು ತೊಗೊಂಡು ಬರ್ತೀರಾ ಹಬ್ಬಕ್ಕೆ ಅಂತ ಅದನ್ನು ದಯವಿಟ್ಟು ಬೇರೆದಕ್ಕೆ ಬಳಸಬೇಡಿ. ಅಂದರೆ ದಿನನಿತ್ಯ ಹಚ್ಚೋ ದೀಪಕ್ಕೆ ಬಳಸಬೇಡ್ರಿ, ಆಮೇಲೆ ದಿನನಿತ್ಯ ಹಚ್ಚುವಂತಹ ತುಪ್ಪದ ದೀಪಕ್ಕೂ ಬಳಸಬೇಡ್ರಿ ತುಪ್ಪವನ್ನು. ಅದನ್ನು ಸಪ್ರೇಟಾಗಿ ಒಂದು ಡಬ್ಬದಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಡ್ರಿ. ಬೇರೆದಕ್ಕೆ ಬಳಸೋದಕ್ಕೆ ಹೋಗಬೇಡ್ರಿ, ಅದನ್ನು ಎತ್ತಿಟ್ಟಿರಿ ಹಾಗೇನೆ. ಹಬ್ಬ ಎಲ್ಲ ಮುಗಿದ್ಮೇಲೆ ನೀವು ದೇವರಿಗೇನೆ ಬಳಸ್ಕೋಬೋದು ಅದನ್ನು. ಆಮೇಲೆ ತುಪ್ಪಕ್ಕೆ ಎಣ್ಣೆ ಬೆರೆಸೋದು, ಇನ್ನೊಂದು ಬೇರೆ ಏನೋ ಎಣ್ಣೆ ಬೆರೆಸೋದು ಆ ಥರ ಮಾಡಬೇಡ್ರಿ. ತುಪ್ಪ ತುಪ್ಪನೇ ಒಂದು, ಎಣ್ಣೆ ಮಾತ್ರ ಯಾವುದಾದ್ರೂ ಒಂದು ಎಣ್ಣೆ. ಆಮೇಲೆ ದೀಪವನ್ನು ಯಾವುದೇ ಕಾರಣಕ್ಕೂ ಕದಲಿಸೋದಕ್ಕೆ ಹೋಗಬೇಡ್ರಿ. ಆಮೇಲೆ ನೀವು ಒಂಬತ್ತು ದಿನ ಆದಮೇಲೆ ಕಡೆಯ ದಿನ ವಿಜಯದಶಮಿ ದಿನ ನೀವು ದೀಪವನ್ನು ಕದಲಿಸ್ಬೇಕಾಗತ್ತೆ. ಅವತ್ತು ನೀವು ದೀಪವನ್ನು ಹಚ್ಚಿಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಆರತಿ ಅಥವಾ ಮಂಗಳಾರತಿಯನ್ನು ಮಾಡಿ ನೀವೇನಾದರೂ ನೈವೇದ್ಯವನ್ನು ಮಾಡಿ ದೀಪಕ್ಕೆ. ಆಮೇಲೆ ನೀವು ಪೂಜೆ ಎಲ್ಲ ಆದಮೇಲೆ ಈ ದೀಪವನ್ನು ಈ ಥರ ಬಲಗಡೆಗೆ ತಿರುಗಿಸ್ಬೇಕು. ದೇವರಿಗೆ ಬಲಗಡೆಗೆ ಈ ಥರ ತಿರುಗಿಸಿ ಅಳ್ಳಾಡಿಸಿ ಇದನ್ನು ದೀಪವನ್ನು ನಾವು ಕದಲಿಸ್ಬೇಕು. ಅವತ್ತಿನ ತನಕನೂ ದೀಪ ಕದಲಿಸ್ಬಾರ್ದು. ಹಾಗಾಗಿ ಹುಷಾರಾಗಿ ದೀಪವನ್ನು ಹಚ್ಚಿರಿ. ಸಂಜೆ ಹೊತ್ತಲ್ಲಿ ನಿಮ್ಮ ಮನೆಯಲ್ಲಿ ಗಂಡಸ್ರು ಯಾರಾದರೂ ಇಲ್ಲ ಅವರು ನೋಡ್ಕೊತಾರೆ ದೀಪವನ್ನು ಅಂತಂದರೆ ಅವರೇ ಕೈಕಾಲು ತೊಳ್ಕೊಂಡು ಯಾವುದಾದ್ರೂ ಒಂದು ಮಡಿ ಉಟ್ಕೊಂಡು ಆ ದೀಪವನ್ನು ಸರಿ ಮಾಡಿ ಇನ್ನು ಸ್ವಲ್ಪ ಎಣ್ಣೆ ತುಪ್ಪ ಬೇಕಾಗಿದ್ದರೆ ಹಾಕಿಬಿಟ್ಟು ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ಒಂದು ಸಲ ನೀವು ದೀಪವನ್ನು ನೋಡಿಬಿಟ್ಟು ನಮಸ್ಕಾರ ಮಾಡಿಕೊಂಡು ರಾತ್ರಿ ಮಲ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಆ ದಿವಸಗಳಲ್ಲಿ ಸ್ವಲ್ಪ ಬೇಗ ಏಳಬೇಕಾಗುತ್ತೆ. ಯಾಕಂದರೆ ದೀಪಕ್ಕೋಸ್ಕರನಾದರೂ ನೀವು ಆ ಸಮಯವನ್ನು ಕೊಡಬೇಕಾಗುತ್ತೆ. ಒಂದೊಂದು ಸಲ ಬೆಳಗ್ಗೆ ಕುಡಿ ಕಟ್ಕೊಂಡ್ಬಿಟ್ಟಿರುತ್ತೆ, ಅದು ಶಾಂತಿ ಆಗಬಾರ್ದು. ಅದಕ್ಕೋಸ್ಕರ ಆಗಾಗ ಬೆಳಗ್ಗೆ ಎದ್ದ ತಕ್ಷಣ ಆದಷ್ಟು ಬೇಗ ಏಳ್ರಿ. ಹಬ್ಬದ ದಿನಗಳಲ್ಲಿ ಎದ್ದ ತಕ್ಷಣ ನೀವು ದೀಪವನ್ನು ನೋಡಿಬಿಟ್ಟು, ಇಲ್ಲ ಕುಡಿ ಕಟ್ತಾ ಇದೆ ಅಂತಂದರೆ ಬೇಗ ಯಾರಾದರೂ ಒಬ್ಬರು ಸ್ನಾನ ಮಾಡ್ಕೊಂಡು ಬಂದು ದೀಪವನ್ನು ಸರಿ ಮಾಡಿ ಸರಿ ಮಾಡಬೇಕು. ಆಮೇಲೆ ನೀವು ನಿತ್ಯ ಪೂಜೆಯನ್ನು ಮಾಡ್ಕೋಬೋದು ನಿಧಾನಕ್ಕೆ. ದೀಪದಲ್ಲಿ ನಾವು ವಾಸುಕಿಯನ್ನು ಆವಾಹನೆ ಮಾಡ್ಕೋಬೇಕು. ವಾಸುಕಿನೇ ನಮಃ ಅಂತ ಹೇಳಿಬಿಟ್ಟು ದೀಪವನ್ನು ಹಚ್ಚಬೇಕು. ಬತ್ತಿಯಲ್ಲಿ ಶೇಷದೇವರು ಇರ್ತಾರೆ ದೀಪರೆ, ಹಾಗಾಗಿ ನಾವು ವಾಸುಕಿಯನ್ನು ನೆನೆಸ್ಕೊಂಡು ವಾಸುಕಿನೇ ನಮಃ ಅಂತ ಹೇಳಿ ದೀಪವನ್ನು ಹಚ್ಚಬೇಕು. ಹಚ್ಚಿ ತುಪ್ಪದಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ, ಹಾಗಾಗಿ ಲಕ್ಷ್ಮೀ ದೇವಿಯ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಶೇಷದೇವರ ಆವಾಹನೆಯನ್ನು ಮಾಡಿಕೊಂಡು ವಾಸುಕಿಯ ಆವಾಹನೆ ಮಾಡಿಕೊಂಡು ದೀಪವನ್ನು ಹಚ್ಚಿ ನಮಸ್ಕಾರವನ್ನು ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ದೀಪವನ್ನು ಹಚ್ಚುವ ವಿಚಾರ. ಆಮೇಲೆ ನೀವೇನಾದರೂ ಘಟಸ್ಥಾಪನೆ ಮಾಡ್ತೀವಿ, ನಮ್ಮನೇಲಿ ಪದ್ಧತಿ ಇದೆ ಅನ್ನೋರು ಈ ಥರದ್ದೊಂದು ತಾಮ್ರದ್ದು, ಹಿತ್ತಾಳೆದು ಅಥವಾ ಬೆಳ್ಳಿದು ನಿಮಗೇನು ಅನುಕೂಲ ಆಗುತ್ತೋ ಅದೊಂದು ಈ ಥರ ತಂಬಿಗೆ ತೊಗೊಂಡು ಇದರೊಳಗಡೆ ನೀರು ಹಾಕಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹಾಕಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಇದ್ರ ಮೇಲ್ಗಡೆ ನೀವು ಕಾಯನ್ನು ಇಡಬೇಕು. ಕಾಯಿಗೆ ನೀವು ಪೂಜೆಯನ್ನು ಮಾಡಬೇಕು. ತುಳಸಿ ಹೂವು ಎಲ್ಲವನ್ನು ಏರಿಸಿ ನೀವು ಘಟಸ್ಥಾಪನೆ ಅಂತ ಮಾಡ್ಬೋದು. ಕೆಲವ್ರ ಮನೆಗಳಲ್ಲಿ, ನಮ್ಮ ಮನೆಗಳಲ್ಲಿ ಈ ಥರ ಕಳಸಕ್ಕೆ ಕಾಯಿ ಇಟ್ಬಿಟ್ಟು ಕಾಯಿಗೇ ಶ್ರೀನಿವಾಸ ದೇವರನ್ನು ನಾವು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಆಮೇಲೆ ದೇವರನ್ನು ಘಟ್ಟಕ್ಕೆ ಹಾಕ್ತೀವಿ. ಇದ್ರ ಕೆಳಗಡೆ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿ ಈ ಕಳಸವನ್ನು ಇಟ್ಟು ನಾವು ಕಳಸಕ್ಕೆ ಪೂಜೆಯನ್ನು ಮಾಡಬೇಕು. ದಿನನಿತ್ಯ ಅಷ್ಟೆ. ಈ ಕಳಸವನ್ನಿಟ್ಟರೂ ಕದಲಿಸ್ಬಾರ್ದು. ಯಾವುದು ನೀವು ಸ್ಥಾಪನೆಯನ್ನು ಮಾಡ್ತೀರೋ, ಎಷ್ಟು ದಿನ ಕೂಡಿಸ್ತೀರೋ ಅಷ್ಟು ದಿನವೂ ಕದಲಿಸ್ಬಾರ್ದು. ನೀವು ಕೊನೆ ದಿನ ಪೂಜೆ, ಆರತಿ, ನೈವೇದ್ಯ, ಮಂಗಳಾರತಿ ಎಲ್ಲ ಆದಮೇಲೆ ಕಳಸವನ್ನು ಈ ಥರ ಬಲಗಡೆ ತಿರ್ಗಿಸಿ ಕದಲಿಸ್ಬೇಕು.
ಆಮೇಲೆ ಅವತ್ತೇ ವಿಜಯದಶಮಿ ದಿನವೇ ಎಲ್ಲವನ್ನು ತೆಗಿಲಿಕ್ಕೆ ಹೋಗಬಾರ್ದು. ಅವತ್ತೆಲ್ಲ ಹಾಗೇ ಇರಬೇಕು. ದೀಪನೂ ಇರಬೇಕು, ಘಟ ಸ್ಥಾಪನೆದು ಹಾಗೇ ಇರಬೇಕು. ಯಾಕಂದರೆ ಅವತ್ತು ಹಬ್ಬ ಇರುತ್ತೆ, ಅದಕ್ಕೋಸ್ಕರ. ಮತ್ತು ಸುಮ್ಮನೆ ಕದಲ್ಸೋದಷ್ಟೇ, ನಾವು ಆವಾಹನೆ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತೀವಲ್ವ, ಅದಕ್ಕೋಸ್ಕರ ಕದಲಿಸ್ಬೇಕು. ಮಾರನೇ ದಿವಸ ಏಕಾದಶಿ ಇದೆಯಲ್ಲ, ಅವತ್ತು ನೀವು
ಎಲ್ಲವನ್ನು ತೆಗಿಬೋದು. ಹೀಗೆ ನವರಾತ್ರಿಯಲ್ಲಿ ನಾವು ದೀಪವನ್ನು, ಅಖಂಡ ದೀಪವನ್ನು ಹೇಗೆ ಹಾಕಬೇಕು, ಅದರ ವಿಧಾನಗಳೇನು ಎಲ್ಲವನ್ನು ತಿಳಿಸಿದ್ದೀನಿ. ಮತ್ತು ಘಟಸ್ಥಾಪನೆಯ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಹೇಳೋದಿದೆ ಸ್ನೇಹಿತರೆ ನವರಾತ್ರಿಯ ಬಗ್ಗೆ. ನಾನು ಒಂದೊಂದಾಗಿ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಯಾವ ಪೂಜೆ ಯಾವತ್ತು ಯಾವತ್ತು ಮಾಡ್ಕೋಬೇಕು, ಯಾವತ್ತು ದುರ್ಗಾಷ್ಟಮಿ ಇದೆ ಎಲ್ಲನೂ ವಿವರವಾಗಿ ತಿಳಿಸ್ತೀನಂತೆ. ಹಾಗೆಯೇ ನಿಮ್ಮ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿ ಅರ್ಥ ಮಾಡ್ಕೊಳ್ರಿ. ಯಾಕಂದರೆ ಪ್ರಶ್ನೆಗಳು ತುಂಬ ಕೇಳಬೇಡ್ರಿ, ನನಗೂ ಸಮಯದ ಅಭಾವ ಇರುತ್ತೆ ಹಬ್ಬಗಳಲ್ಲಿ. ಹಾಗಾಗಿ ಡೀಟೇಲಾಗಿ ಎಲ್ಲನೂ ಹೇಳಿರ್ತೀನಿ. ಹಾಗೂ ಏನಾದರೂ ಡೌಟ್ಸ್ ಇದ್ದರೆ ಪ್ರಶ್ನೆ ಕೇಳ್ರಿ, ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.